ವಿಷಯಗಳನ್ನು ನೋಡ್ಕೊಳ್ಬೇಕು, ಮತ್ತು ಇನ್ನು ಏನೋ ಅವರ ಜಾಬ್ ವಿಷಯಗಳು ತುಂಬ ಇರ್ತವೆ.
ಹ್ಞೂ
ಆದರೆ ಇಂಥ ಆಲೋಚನೆಗಳು, ಕೋಪದ ಸನ್ನಿವೇಶಗಳು ಬರುವಾಗ ಸಿಡಿದು ಬಿಡಬಾರದು.
ಹ್ಞೂ
ಆದಷ್ಟು ಕರ್ತನ ಕೃಪೆಗೆ ಒಳಗಾಗಬೇಕು ವಿಶ್ವಾಸಿಗಳು.
ಹೌದು.
ಬರಬಾರದು ಸ್ವಾಮಿ, ಕರ್ತನನ್ನು ನೆನೆಸ್ಕೊಳ್ಬೇಕು.
ಹ್ಞೂ ಹ್ಞೂ
ನಂಬಿಕೆಯನ್ನು ಹುಟ್ಟಿಸುವವನು, ನಮ್ಮನ್ನು ಕರೆದಾತನು, ಆತನ ಮೇಲೆ ನಮ್ಮ ನೋಟ ಹೋಗಬೇಕು.
ಹ್ಞೂ
ಕೆಲವೊಮ್ಮೆ ನಾವು ಸಿಡಿದು ನಮ್ಮದೆಲ್ಲ ಸ್ಫೋಟ ಆಗಿಬಿಡ್ತದೆ, ಆದರೆ ಅದಕ್ಕೋಸ್ಕರ ಪಶ್ಚಾತ್ತಾಪ ಪಡಬೇಕು.
ಹ್ಞೂ ಪಡಬೇಕು.
ಪಶ್ಚಾತ್ತಾಪ ಪಡದೆ ಹೋಗುವಾಗ ಸೈತಾನನಿಗೆ ಅವಕಾಶ ಆಗ್ತದೆ.
ಹ್ಞೂ ಅವಕಾಶ ಕೊಡ್ತೇವೆ,
ನಿಮ್ಮ ಕೋಪವು ಸೂರ್ಯನ ಮುಳುಗುವುದರೊಳಗಾಗಿ ತೀರಬೇಕು.
ತೀರಬೇಕು.
ಕೆಲವರು ಇಟ್ಕೊಂಡು ಮಲಗ್ತಾರೆ, ಬೆಳಗ್ಗೆ ಏಳುವಾಗಲೂ ಸಹ ಅದು ಕ್ರಮಪಡಿಸುವಂಥ ಒಂದು ಅನುಭವಕ್ಕೆ ಬರುವುದಿಲ್ಲ.
ಹೌದು.
ರಾತ್ರಿಯಲ್ಲಿಯೇ ಅಥವಾ ಸಂಜೆ ಆಗೋದ್ರೊಳಗೆ ಕೋಪ ಇಟ್ಕೊಳ್ಬಾರ್ದು, ಅದನ್ನು ಬಿಟ್ಟು ಬಿಡಬೇಕು.
ಹ್ಞೂ.